ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದಿರೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಚಪಾತಿಯನ್ನು ಈ ರೀತಿ ಮಿಕ್ಸ್ ಮಾಡುವಾಗ ಸ್ಟಾರ್ಟಿಂಗೇ ನಾವು ಈ ರೀತಿ ಚೆನ್ನಾಗಿ ಸ್ಮೂತಾಗಿ ಬರಬೇಕಂತ ಜಾಸ್ತಿ ಹೊತ್ತು ಈ ರೀತಿ ಪ್ರೆಸ್ ಮಾಡ್ತಾ ಇರ್ತೀವಿ, ಮಿಕ್ಸ್ ಮಾಡ್ತಾ ಇರ್ತೀವಿ. ಹಾಗೆ ಮಾಡ್ತಾಯಿದ್ರೆ ನಮ್ಮ ಕೈ ಬೆರಳೆಲ್ಲ ನೋವುತ್ತೆ. ಹಾಗಾಗ್ದಿರ ಸುಮ್ಮನೆ ನಾವು ಲೈಟಾಗಿ ಈ ರೀತಿ ಮಿಕ್ಸಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನೆಯೋಕ್ಕೆ ಬಿಟ್ಬಿಟ್ಟು ಮತ್ತು ನಾವು ಈ ರೀತಿ ಕ್ಲೀನಾಗಿ ಅದನ್ನು ಪ್ರೆಸ್ ಮಾಡ್ಕೊತ ನಾವು ಮಿಕ್ಸ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಚಪಾತಿ ಕೂಡ ಸ್ಮೂತ್ ಆಗುತ್ತೆ, ನಮ್ಮ ಕೈ ಬೆರಳು ಕೂಡ ನೋವೋದಿಲ್ಲ, ತುಂಬ ಯೂಸ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ತುಂಬ ನೈಸಾಗಿ ಸ್ಮೂತಾಗಿ ನಮಗೆ ಚಪಾತಿ ಅನ್ನೋದು ಬರುತ್ತೆ. ಕ್ಲೀನಾಗಿ ನಾವು ಚಪಾತಿಯನ್ನು ಮಿಕ್ಸ್ ಮಾಡ್ಕೋಬೋದು, ತೆಗಿಯೋಕ್ಕೆ ಕೂಡ ಈಸಿ ಆಗುತ್ತೆ ಮತ್ತು ಮಿಕ್ಸ್ ಮಾಡೋದಕ್ಕೆ ಕೂಡ ಈಸಿ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಐಲೈನರ್ ಮತ್ತು ಕಾಜಲನ್ನು ಬಳಸ್ತಾ ಇರ್ತೀವಿ. ಒಂದು ಸಾರಿ ಇಟ್ಕೊಂಡು ಅದು ಮತ್ತೆ ಚೆನ್ನಾಗಿ ಬಂದಿಲ್ಲ ಅಂತ ಅದನ್ನು ರಬ್ ಮಾಡಿ ಮತ್ತೆ ಇಟ್ಕೊತಾ ಇರ್ತೀವಿ. ರಬ್ ಮಾಡಿದಾಗ ಅದು ಹಣೆ ಮೇಲೆ ಹಾಗೆ ಇರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇರುತ್ತೆ. ಆ ಕಾಣಿಸ್ದಿರ ಯಾವ ರೀತಿ ನಾವು ರಬ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫಸ್ಟ್ ಬಂದುಬಿಟ್ಟು ಮನೆಯಲ್ಲಿರುವಂಥ ವ್ಯಾಸ್ಲೈನನ್ನು ತಗೊಂಡು ಮನೆಯಲ್ಲಿ ಈ ರೀತಿ ಕಾಟನ್ನು ಇಲ್ಲ ಟಿಶ್ಯೂ ಪೇಪರ್ ತಗೊಂಡು ನಾವು ಅದಕ್ಕೆ ಈ ರೀತಿ ವ್ಯಾಸ್ಲೈನನ್ನು ಅಪ್ಲೈ ಮಾಡಿಬಿಟ್ಟು ಕ್ಲೀನಾಗಿ ಅದನ್ನು ಐಲೈನರನ್ನು ಕ್ಲೀನಾಗಿ ಈ ರೀತಿ ಒರೆಸ್ಬೋದು. ಕ್ಲೀನಾಗಿ ಒಂದು ಸ್ವಲ್ಪ ಕೂಡ ನಮಗೆ ಇಲ್ದಿರ ಅದು ಕ್ಲೀನಾಗಿ ಬಂದ್ಬಿಡುತ್ತೆ. ನಾವು ಮತ್ತೆ ಈಸಿಯಾಗಿ ನಾವು ಐಲೈನರನ್ನು ಹಚ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಪುದೀನವನ್ನು ಹೆಚ್ಚೆಚ್ಚಾಗಿ ತರ್ತಾ ಇರ್ತೀವಿ. ಪುದೀನ ಕೊತ್ತಂಬರಿ ರೀತಿ ಹೆಚ್ಚಾಗಿ ತಂದಾಗ ಫ್ರಿಜ್ ಇರೋರಾದರೆ ಫ್ರಿಜ್ಜಲ್ಲಿ ಕ್ಲೀನಾಗಿ ಬಿಡಿಸ್ಕೊಂಡ್ಬಿಟ್ಟು ಒಂದು ಬಾಕ್ಸಲ್ಲೇ ಇಲ್ಲಾಂದರೆ ಕವರೆಲ್ಲ ಹಾಕ್ಕೊಂಡು ಇಟ್ಕೊತಾರೆ. ಫ್ರಿಜ್ ಇಲ್ದಿರೋರು ಯಾವ ರೀತಿ ಇಟ್ಕೋಬೇಕಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಹಳೆ ಕಾಲದಲ್ಲಿ ಈ ಪುದೀನ ಕೊತ್ತಂಬರಿಯನ್ನು ಫ್ರಿಜ್ ಇಲ್ ಇರೋದಿಲ್ಲಲ್ಲ, ಅವಾಗ ಯಾವ ರೀತಿ ಇಡ್ತಾ ಇದ್ರು ಅಂದರೆ, ಫಸ್ಟ್ ಒಂದು ಗ್ಲಾಸಲ್ಲಿ ವಾಟರನ್ನು ತಗೊಂಡು ಈ ರೀತಿ ಪುದೀನವನ್ನು ಬಿಡಿಸ್ದಿರನೇ ಅದರಲ್ಲಿ ಇಟ್ಟು ಸ್ಟೋರೇಜ್ ಮಾಡ್ಕೊತಾ ಇದ್ರು. ಅದು ಜಾಸ್ತಿ ದಿನ ವಾಡೋಗ್ದಿರ ನಮಗೆ ಬರ್ತಾಯಿತ್ತು. ಫ್ರಿಜ್ಜಲ್ಲಿ ಯಾವ ರೀತಿ ನಾವು ಸ್ಟೋರೇಜ್ ಮಾಡ್ಕೊತೀವೋ ಅದೇ ರೀತಿ ಫ್ರಿಜ್ ಇಲ್ದಿರೋರು ಕೂಡ ನೀವು ಈ ರೀತಿ ಸ್ಟೋರೇಜ್ ಮಾಡ್ಕೋಬೋದು, ತುಂಬ ದಿನ ಬರುತ್ತೆ. ನೀವು ಇದೇ ರೀತಿ ಕೊತ್ತಂಬರಿ ಸೊಪ್ಪನ್ನು ತಂದಾಗ ಕೂಡ ಇದೇ ರೀತಿ ನೀವು ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಯೂಸ್ಫುಲ್ ಆದಂಥ ಟಿಪ್ಪು. ಈ ರೀತಿ ಇವಾಗಲೂ ಕೂಡ ನಾವು ಅಜ್ಜಿ ನಮ್ಮ ಅಜ್ಜಿ ಈ ರೀತಿಯೇ ಸ್ಟೋರೇಜ್ ಮಾಡ್ಕೊತಾರೆ. ನಾನು ಅವ್ರು ಸ್ಟೋರೇಜ್ ಮಾಡೋದನ್ನು ನೋಡಿ ನಾನು ಈ ರೀತಿ ವೀಡಿಯೋವನ್ನು ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ನಮ್ಮ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ವಾಡೋಗ್ದಿರೋ ಕೂಡ ಇರುತ್ತೆ. ನೀವು ನೀವು ಒಂದ್ಸರಿ ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಮೇಕಪ್ ಹಾಕೊಳ್ಳೋವಾಗ ಮತ್ತು ಅದು ಹಾಕೊಂಡ ನಂತರ ರಿಮೂವ್ ಮಾಡಿಬಿಡ್ತೀವಿ. ಅದು ರಿಮೂವರ್ ಇಲ್ದಿರೋವಾಗ ಯಾವ ರೀತಿ ನಾವು ರಿಮೂವ್ ಮಾಡಬೇಕು, ಲಿಪ್ಸ್ಟಿಕ್ ಹಾಕ್ಕೊಂಡಿರ್ತೀವಲ್ಲ ಅದನ್ನು ರಿಮೂವ್ ಮಾಡೋದು ರಿಮೂವ್ ಮಾಡಬೇಕಂದ್ರೆ ಯಾವ ರೀತಿ ರಿಮೂವ್ ಮಾಡಬೇಕು ಮತ್ತು ನಮ್ಮ ಲಿಪ್ಸ್ ಅನ್ನೋದು ಯಾವ ರೀತಿ ಸ್ಮೂತಾಗಿ ಇಟ್ಕೋಬೇಕಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಫಸ್ಟ್ ನಾವು ಈ ರೀತಿ ಲಿಪ್ಸ್ಟಿಕ್ಕನ್ನು ಹಾಕ್ಕೊಂಡಿರ್ತಾರಲ್ಲ, ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ವ್ಯಾಸ್ಲಿನ್ ಇರುತ್ತಲ್ಲ, ಆ ವ್ಯಾಸ್ಲಿನನ್ನು ಸ್ವಲ್ಪ ತಗೊಂಡು ಕಾಟನ್ ಇಲ್ಲಾಂದರೆ ಟಿಶ್ಯೂ ಪೇಪರು, ಟಿಶ್ಯೂ ಪೇಪರ್ಗಿನ್ನ ಕಾಟನ್ನು ಸ್ವಲ್ಪ ಸ್ಮೂತಾಗಿ ಅನಿಸುತ್ತೆ ನಮ್ಮ ಲಿಪ್ಸ್ ಮೇಲೆ ರಿಮೂವ್ ಮಾಡೋದಕ್ಕೆ. ಆ ರೀತಿ ರಿಮೂವ್ ಮಾಡ್ಕೋಬೋದು. ಈ ರೀತಿ ಕಾಟನ್ಗೆ ಸ್ವಲ್ಪ ವ್ಯಾಸ್ಲಿನನ್ನು ಹಚ್ಬಿಟ್ಟು ಕ್ಲೀನಾಗಿ ನಮ್ಮ ಲಿಪ್ಸ್ ಮೇಲೆ ಈ ರೀತಿ ಲಿಪ್ಸ್ಟಿಕ್ ಹಾಕೊಳ್ಳುವಾಗ ಕ್ಲೀನಾಗಿ ಒರೆಸ್ಕೊಂಬಿಡ್ಬೋದು. ಈ ರೀತಿ ಒರೆಸ್ಕೊಳ್ಳೋದ್ರಿಂದ ಲಿಪ್ಸ್ಟಿಕ್ ಕೂಡ ರಿಮೂವ್ ಆಗುತ್ತೆ ನಮ್ಮ ಮತ್ತು ಲಿಪ್ಸ್ ಕೂಡ ಸ್ಮೂತಾಗಿರುತ್ತೆ. ಲಿಪ್ಸ್ ಏನಾದ್ರು ಒಡೆದಿದ್ರೆ ಕೂಡ ಈ ವ್ಯಾಸ್ಲಿನ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಸೊ ತುಂಬ ಸ್ಮೂತಾಗಿರುತ್ತೆ. ನೋಡಿ, ಕ್ಲೀನಾಗಿ ಲಿಪ್ಸ್ಟಿಕ್ ಅನ್ನೋದು ರಿಮೂವ್ ಆಗೋಗ್ಬಿಟ್ಟಿದೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು, ತುಂಬ ಯೂಸ್ಫುಲ್ ಆಗುತ್ತೆ. ಕ್ಲೀನಾಗಿ ನಾವು ರಬ್ ಮಾಡಿಬಿಟ್ಟಿದ್ದೀನಿ ನೋಡಿ. ನೀವು ಯಾವತ್ತಾದರೂ ಈ ರೀತಿ ಲಿಪ್ಸ್ಟಿಕ್ ಹಾಕೊಂಡು ರಿಮೂವ್ ಮಾಡಬೇಕಂದ್ರೆ ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಪ್ಯಾಂಟ್ಸನ್ನು ಹಾಕ್ತಾ ಇರ್ತೀವಿ ಚಿಕ್ಕ ಮಕ್ಳಿಗೆ, ಮತ್ತು ಅದಕ್ಕೆ ಬೆಲ್ಟನ್ನು ಹಾಕ್ತಾ ಇರ್ತೀವಿ. ಅದು ಎಷ್ಟು ನಾವು ಅದಕ್ಕೆ ಪ್ಯಾಂಟ್ ಒಳಗೆ ಸೇರಿಸಿ ಹಾಕಿದ್ರು ಕೂಡ ಅದು ಹಾಗೆ ಸ್ಟ್ರೈಟಾಗಿ ನಿಂತ್ಕೊಂಡಿರುತ್ತೆ. ಅದನ್ನು ಯಾವ ರೀತಿ ನಾವು ಕ್ಲೀನಾಗಿ ಹಾಕ್ಕೋಬೇಕಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಡಬಲ್ ಟೇಪ್ ಪ್ಲಾಸ್ಟರ್ ಒಂದು ತಗೊಂಡು ಈ ರೀತಿ ಕ್ಲೀನಾಗಿ ಬೆಲ್ಟ್ಗೆ ಈ ರೀತಿ ಅದನ್ನು ಅಂಟಿಸ್ಬಿಟ್ಟು ನಾವು ಈ ರೀತಿ ಇಟ್ಟೋದ್ರಿಂದ ಬೆಲ್ಟ್ ಕ್ಲೀನಾಗಿ ಕುತ್ಕೊಳ್ಳುತ್ತೆ ಮತ್ತು ಈ ರೀತಿ ಸ್ಟ್ರೈಟಾಗಿ ಇರೋದಿಲ್ಲ. ನಾವು ಕ್ಲೀನಾಗಿ ಈ ರೀತಿ ಅಂಟಿಸ್ಬೋದು. ನೀವು ಇದೇ ರೀತಿ ಟ್ರೈ ಮಾಡಿ ನೋಡ್ಬೋದು, ತುಂಬ ಯೂಸ್ಫುಲ್ ಆಗುತ್ತೆ ನಿಮ್ಗೆ. ಈ ವಿಡಿಯೋದಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿರೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching and please support my channel.